ಶ್ರೀ ಗುರುಭ್ಯೋ ನಮಃ. ವೀಕ್ಷಕರೇ ನಮಸ್ಕಾರ. ನೂತನ ವ್ಯಾವಹಾರಿಕ ವರ್ಷದ ಹಾರ್ದಿಕ ಶುಭಾಶಯಗಳು. ಜನ್ಮ ದಿನಾಂಕ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತರಂದು ಜನಿಸಿದವರ ಸಂಖ್ಯಾ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೇಗಿದೆ, ಅನುಕೂಲವೆಷ್ಟು, ಅನಾನುಕೂಲಗಳೇನು ಅಂತ ನೋಡೋಣ. ಸಂಖ್ಯೆ ಮೂರನ್ನು ಆಳ್ತಕ್ಕಂತಹ ಗ್ರಹ ಗುರು. ಈ ಸಂಖ್ಯೆ ನಿಮ್ಮದಾಗಿದ್ದರೆ ನೀವು ನಿಜವಾಗ್ಲೂ ಅದೃಷ್ಟವಂತರು. ಜೀವನದಲ್ಲಿ ಅದೆಷ್ಟೇ ಅಡೆತಡೆ ಬಂದರೂ ಮತ್ತೊಬ್ಬರೆದುರು ಕೈಚಾಚೋಕೆ ಬಯಸೋದೇ ಇಲ್ಲ. ಕಷ್ಟಪಟ್ಟು ಕೆಲಸ ಮಾಡೋರಾಗಿರ್ತೀರಿ. ಧಾರ್ಮಿಕ ಪ್ರವೃತ್ತಿಯವರು. ಯಾವ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸ್ತೀರೋ ಆ ಕ್ಷೇತ್ರದಲ್ಲಿ ಶ್ರದ್ಧೆಯಿಂದ ಕೆಲಸ ಮಾಡ್ತೀರಿ. ನಂಬಿಕೆಗೆ ಪಾತ್ರರಾಗಿರ್ತೀರಿ. ನಿಮ್ಮನ್ನು ನಂಬಿದವರಿಗೆ ಮಾರ್ಗದರ್ಶನವನ್ನು ಮಾಡ್ತೀರಿ, ಉತ್ತಮ ಸಲಹೆಯನ್ನು ಕೊಡ್ತೀರಿ. ನಿಮಗೆ ನಾಯಕತ್ವದ ಗುಣ ಕೂಡ ಚೆನ್ನಾಗೇ ಇರುತ್ತೆ. ನೀವು ದೇಶಭಕ್ತರಾಗಿರ್ತೀರಿ. ಸಂತರಂತಹ ಗುಣ ನಿಮ್ಮದಾಗಿರುತ್ತೆ. ಇನ್ನು ಎರಡು ಸಾವಿರದ ಐದರಲ್ಲಿ ನಿಮಗೆ ಜಾಕ್ಪಾಟ್ ಹೊಡೆಯೋದಂತೂ ಖಚಿತ. ಸಂಖ್ಯೆ ಒಂಬತ್ತು ನಿಮಗೆ ಅತ್ಯಂತ ಸಹಕಾರಿ. ಕಳೆದ ವರ್ಷ ನೀವು ಎಷ್ಟು ಸೋಲುಂಡಿರ್ತೀರೋ, ನಷ್ಟವಾಗಿದೆಯೋ ಅದಕ್ಕೆ ದುಪ್ಪಟ್ಟು ಲಾಭ ಈ ವರ್ಷ ನಿಮಗೆ ಸಿಗುತ್ತೆ. ಸಹೋದರ ಸಹೋದರಿಯರಿಂದ ಸಹಕಾರ ಕೂಡ ನಿಮಗೆ ಸಿಗಲಿದೆ. ಹೊಸ ಯೋಜನೆಗಳನ್ನು, ಹೊಸ ಹೊಸ ಕಾರ್ಯಗಳನ್ನು ಆರಂಭಿಸಬಹುದು. ನಿಮ್ಮ ಪ್ರತಿಭೆ ಕೌಶಲ್ಯಕ್ಕೆ ತಕ್ಕ ವೇದಿಕೆ, ಪುರಸ್ಕಾರ ಸಿಗುತ್ತೆ. ಧಾರ್ಮಿಕ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ತೀರಿ. ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿಯನ್ನು ಕೊಡ್ತೀರಿ. ಸಂಖ್ಯೆ ಮೂರರ ಬಹುತೇಕ ಜನರು ಈ ವರ್ಷ ವಿವಿಧ ವಿಷಯಗಳಲ್ಲಿ ಹೆಚ್ಚಿನ ಜ್ಞಾನವನ್ನು ಸಂಪಾದಿಸ್ಕೊಳ್ತೀರಿ. ಹಾಗೆಯೇ ನೀವು ಸಂಪಾದಿಸಿಕೊಂಡಂತಹ ಜ್ಞಾನವನ್ನು ಇತರರಿಗೆ ಹಂಚ್ತೀರಿ ಕೂಡ. ಸಂಖ್ಯೆ ಮೂರರ ಹೆಚ್ಚಿನ ಜನರು ಶೈಕ್ಷಣಿಕ ಕ್ಷೇತ್ರಗಳಲ್ಲಿ, ಸಂಶೋಧನಾತ್ಮಕ ಕ್ಷೇತ್ರಗಳಲ್ಲಿ ಕೆಲಸವನ್ನು ಮಾಡ್ತಿರ್ತೀರಿ. ವಿಷಯಗಳ ಕಲಿಕೆ ಹಾಗೂ ಕಲಿಸೋದು ನಿಮಗೆ ಬಹಳನೇ ಇಷ್ಟದ ಸಂಗತಿ. ಹಣದ ವ್ಯವಹಾರದಲ್ಲಿ ಕೂಡ ನೀವು ಈ ವರ್ಷ ಯಶಸ್ವಿಯಾಗ್ತೀರಿ. ಆದರೆ ನಿಮ್ಮ ಕೆಲಸದಲ್ಲಿ ಅನು ಅನನುಭವಿಗಳು ಅಂದರೆ ಅಸಮರ್ಥರು ಮೂಗು ತೋರಿಸೋದನ್ನು ನೀವು ಸಹಿಸೋದಿಲ್ಲ. ನಿಮ್ಮ ಮಾತು ನಿಮ್ಮ ಮನೆಯವರಿಗೆ, ಸಹೋದ್ಯೋಗಿಗಳಿಗೆ ಅತ್ಯಂತ ಮುದವನ್ನು ನೀಡುತ್ತೆ. ನಿಮ್ಮ ವಾಕ್ಚಾತುರ್ಯಕ್ಕೆ, ಜ್ಞಾನಕ್ಕೆ ಸೂಕ್ತ ಗೌರವ, ಮರ್ಯಾದೆ ಈ ವರ್ಷ ನಿಮಗೆ ಸಿಗುತ್ತೆ. ದೇಶಭಕ್ತರಿಗೆ, ಸಾಮಾಜಿಕ ಕಳೆಗಳಿಗೆ ಪುರಸ್ಕಾರ ಸಿಗಲಿದೆ. ವಿದ್ಯಾರ್ಥಿಗಳಿಗೆ ಕೂಡ ಉತ್ತಮ ಶಿಕ್ಷಣ, ಮಾರ್ಗದರ್ಶನ ಸಿಗುತ್ತೆ. ಆದಾಗ್ಯೂ ಈ ವರ್ಷ ನಿಮ್ಮ ತೂಕ ಅಥವಾ ಬೊಜ್ಜು ಹೆಚ್ಚಿದ ಹಾಗೆ ನೋಡಿಕೊಳ್ಳಿ. ಹೊಗಳು ಭಟ್ಟರನ್ನು ಯಾವುದೇ ಕಾರಣಕ್ಕೂ ನಂಬಬೇಡಿ, ದೂರ ಇಟ್ಬಿಡಿ. ಇನ್ನು ಸಂಕಷ್ಟವಿದ್ದಲ್ಲಿ ವೃದ್ಧ ಬ್ರಾಹ್ಮಣರಿಗೆ ಕೆಂಪು ವಸ್ತ್ರವನ್ನು ದಾನ ಮಾಡಿ ಅಥವಾ ಕಡಲೆಬೇಳೆಯನ್ನು ದಾನವನ್ನು ಕೊಡಿ. ಇನ್ನು ಪುಟ್ಟ ಮಕ್ಕಳಿಗೆ ಕಡಲೆ ಹಿಟ್ಟಿನಿಂದ ಮಾಡಿದಂತಹ ಸಿಹಿ ಖಾದ್ಯಗಳನ್ನು ನೀಡಿ. ಶುಭವಾಗಲಿ.